B C road, ಮಂಗಳೂರಿನ ಬಿ ಸಿ ರೋಡ್ನಲ್ಲಿ ಹೈ ಡ್ರಾಮಾ ನಡೀತಾ ಇದೆ. ಈ ಕಡೆ ಮೆರವಣಿಗೆ ಯಾವುದೇ ಕಾರಣಕ್ಕೂ ಬಿಡಲ್ಲ ಅಂತ Hindu ಕಾರ್ಯಕರ್ತರು ಪಟ್ಟು ಹಿಡಿದಿರುವಂಥದ್ದು. ಜೊತೆಗೆ ಚಾಲೆಂಜ್ಗಳ ಮೇಲೆ ಚಾಲೆಂಜ್. ಹೀಗಾಗಿ ಹೈ ಅಲರ್ಟ್ ಘೋಷಣೆ ಮಾಡಲಾಗಿದೆ. ಬಿ ಸಿ ರೋಡ್ನಲ್ಲಿ ಈಗಾಗಲೇ ದೊಡ್ಡ ಪ್ರಮಾಣದಲ್ಲಿ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ನಾವು ನೋಡ್ತಾ ಇದ್ದೀವಿ ಮಂಗಳೂರಿನ BC Road Chalo ಜಟಾಪಟಿ. ಮೊನ್ನೆ ಆದಂಥ ಘಟನಾವಳಿಗಳು, ನಾಗಮಂಗಲದಲ್ಲಿ ಘಟನಾವಳಿಗಳಾದ ಮೇಲೆ ಇಲ್ಲಿ ಯಾವುದೇ ಕಾರಣಕ್ಕೂ ಇದಕ್ಕೆ ಅವಕಾಶ ಕೊಡಬೇಡಿ ಅನ್ನುವಂಥ ಮನವಿಯನ್ನು Hindu ಮುಖಂಡರು ಸಲ್ಲಿಸಿದ್ರು. ಆದರೆ ಈ ಕಡೆಗೆ ಮೆರವಣಿಗೆ ಬಂದೇ ಬರ್ತೀವಿ ಅಂತ Muslim ಕಾರ್ಯಕರ್ತರು ಹೇಳಿದ್ದು. ಅದಾದಮೇಲೆ ಅದು ಹೆಂಗೆ ಬರ್ತೀರಿ ನೋಡೋಣ ಬನ್ನಿ, ನಾವು ಕೂಡ ರೆಡಿ ಇರ್ತೀವಿ ಅಂತ ಇವರು ಚಾಲೆಂಜ್ ಹಾಕಿದ್ದು. ಹೀಗಾಗಿ ಬಿ ಸಿ ರೋಡ್ನಲ್ಲಿ ಈಗ ಬಿಗುವಿನ ವಾತಾವರಣ ಏರ್ಪಟ್ಟಿದೆ.
ತಾಲಿಪಡ್ಪು ಬೊಕ್ಕ ಕೈಕಂಬ.
ಸಮಾಧಾನ ತಗೊಳ್ಳಿ, ಹೋಗಿ. ಸರಿ ಆಗ್ತದೆ, ಹೋಗಿ.
ನಾವು ನೋಡ್ತಾ ಇದ್ದೀವಿ Hindu ಕಾರ್ಯಕರ್ತರು ಮತ್ತೆ ಪೊಲೀಸರ ಮಧ್ಯೆ ಯಾವ ರೀತಿ ತಳ್ಳಾಟ ನೂಕಾಟ ನಡೀತಾ ಇದೆ ಅಂತ. ದೊಡ್ಡ ಸಂಖ್ಯೆಯಲ್ಲಿ Hindu ಕಾರ್ಯಕರ್ತರು ಬಂದಿದ್ದಾರೆ. ಯಾವುದೇ ಕಾರಣಕ್ಕೂ ಮೆರವಣಿಗೆಗೆ ಅವಕಾಶ ಕೊಡಲ್ಲ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಆ ನೇರ ದೃಶ್ಯಾವಳಿಗಳನ್ನು ನಾವೀಗ ನೋಡ್ತಾ ಇದ್ದೀವಿ. ಎಕ್ಸ್ಕ್ಲೂಸಿವ್ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ನಾವು ನೋಡ್ತಾ ಇದ್ದೀವಿ ಮಂಗಳೂರಿನ ಬಿ ಸಿ ರೋಡ್ನಿಂದ ನೇರ ದೃಶ್ಯಾವಳಿಗಳು. ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸರಿದ್ದಾರೆ. ದೊಡ್ಡ ಸಂಖ್ಯೆಯಲ್ಲಿ Hindu ಕಾರ್ಯಕರ್ತರು ನೆರೆದಿದ್ದಾರೆ. ಈಗಾಗಲೇ Hindu ಕಾರ್ಯಕರ್ತರನ್ನ ಪೊಲೀಸರು ವಶಕ್ಕೆ ಪಡೆದಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಮೆರವಣಿಗೆಗೆ ಅವಕಾಶ ಕೊಡಲ್ಲ ಅಂತ Hindu ಕಾರ್ಯಕರ್ತರು ಪಟ್ಟು ಹಿಡಿದಿರೋದು. ಹೀಗಾಗಿನೇ ದೊಡ್ಡ ಸಂಖ್ಯೆಯಲ್ಲಿ Hindu ಕಾರ್ಯಕರ್ತರು ಈಗ ಜಮಾಯಿಸಿದ್ದಾರೆ. ಮಂಗಳೂರಿನ ಬಿ ಸಿ ರೋಡ್ನಲ್ಲಿ ಉದ್ವಿಗ್ನ ವಾತಾವರಣ ಇದೆ. ಸೂಕ್ಷ್ಮ ಪ್ರದೇಶ ಇದು. ಹೀಗಾಗಿ ಪೊಲೀಸರು ವ್ಯಾಪಕ ಬಿಗಿ ಬಂದೋಬಸ್ತನ್ನು ಏರ್ಪಡಿಸಿದ್ದಾರೆ. ಮೊದಲೇ ಆಗಿರುವಂಥ ಮುಜುಗರ ಇದೆಯಲ್ಲ ಸರ್ಕಾರಕ್ಕೆ, ಮೊನ್ನೆ ನಾಗಮಂಗಲದಲ್ಲಾಗಿದ್ದು, ಅದು ಯಾವುದೇ ಕಾರಣಕ್ಕೂ ಇಲ್ಲಿ ಮರುಕಳಿಸಬಾರದು. ಜೊತೆಗೆ ನಾಗಮಂಗಲದಲ್ಲಿ ನೀವು ಈ ರೀತಿ ಎಲ್ಲ ಅವಕಾಶ ಕೊಡ್ತೀರಿ ಅಂತಂತಂದರೆ ಇಲ್ಲಿ ನಾವು ಕೂಡ ಇಲ್ಲಿ ಮೆರವಣಿಗೆಗೆ ಅವಕಾಶ ಕೊಡಲ್ಲ, ನಾನು ಚಾಲೆಂಜ್ ಹಾಕ್ತೀನಿ ಅಂತ Hindu ಕಾರ್ಯಕರ್ತರು ಚಾಲೆಂಜ್ ಹಾಕಿದ್ದು. ಆ ಚಾಲೆಂಜನ್ನು Muslim ಕಾರ್ಯಕರ್ತರು ಸ್ವೀಕರಿಸಿದ್ದು. ಹೀಗಾಗಿ ಇಲ್ಲಿ ಪೊಲೀಸರು ದೊಡ್ಡ ಸಂಖ್ಯೆಯಲ್ಲಿದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಯಾವುದೇ ಅಹಿತಕರ ಘಟನಾವಳಿಗಳು ನಡೀಬಾರದು ಅನ್ನುವಂಥ ಕಾರಣಕ್ಕೆ ತಳ್ಳಾಟ ನೂಕಾಟಗಳು ನಡೀತಾ ಇವೆ. ಪೊಲೀಸರ ಜೊತೆಗೆ ವಾಗ್ಯುದ್ಧ ಕೂಡ ಶುರುವಾಗಿದೆ. ನಾವು ನೋಡ್ತಾ ಇದ್ದೀವಿ. ಮುಂಜಾಗ್ರತಾ ಕ್ರಮವಾಗಿ ಇನ್ನೂ ಹೆಚ್ಚುವರಿ ಪೊಲೀಸರನ್ನು ಕೂಡ ಕರೆಸಿಕೊಳ್ಳಲಾಗಿದೆ. ಮಂಗಳೂರಿನ ಬಿ ಸಿ ರೋಡ್ನಿಂದ ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ.
ಮಂಗಳೂರಿನ ಬಿ ಸಿ ರೋಡ್ನಿಂದ ನೇರ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಎಷ್ಟರ ಮಟ್ಟಿಗೆ ಅಂತಂದರೆ ಅಲ್ಲಿ ಶರಣ್ ಪಂಪ್ವೆಲ್ ಚಾಲೆಂಜ್ ಹಾಕಿತ್ತು. ಆ ಚಾಲೆಂಜ್ ಆದಮೇಲೆ ಆ ಚಾಲೆಂಜನ್ನು ಇನ್ನೊಬ್ಬರು ಸ್ವೀಕರಿಸಿದ್ದು. ಈಗ ನೋಡಿ, ಅಲ್ಲಿದ್ದಂಥ ಬ್ಯಾರಿಕೇಡ್ಗಳನ್ನು ಸೈಡಿಗೆ ಬಿಸಾಕಿ ಕಾರ್ಯಕರ್ತರು ನುಗ್ಗುತ್ತಾ ಇದ್ದಾರೆ. ಯಾವುದೇ ಕಾರಣಕ್ಕೂ ಇಲ್ಲಿ ಅವಕಾಶ ಕೊಡಲ್ಲ ಅಂತ ಬಿ ಸಿ ರೋಡ್ನಲ್ಲಿ ಹೆಚ್ಚುವರಿ ಭದ್ರತೆಯನ್ನು ಕೂಡ ಒದಗಿಸಲಾಗಿದೆ. ಮಂಗಳೂರಿನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಬಿ ಸಿ ರೋಡ್ನಲ್ಲಿ ಜಟಾಪಟಿ ನಡೀತಾ ಇದೆ.
ಬಿ ಸಿ ರೋಡ್ನ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ. ಪೊಲೀಸರು ಹೈ ಅಲರ್ಟ್ ಘೋಷಣೆ ಮಾಡಿದ್ದಾರೆ. ಜೊತೆಗೆ ಏನಂದ್ರೆ ದೊಡ್ಡ ಸಂಖ್ಯೆಯಲ್ಲಿ Hindu ಕಾರ್ಯಕರ್ತರು ಕೂಡ ನೆರೆದಿರುವಂಥದ್ದು. ಯಾವುದೇ ಕಾರಣಕ್ಕೂ ಇಲ್ಲಿ ನಾವು ಮೆರವಣಿಗೆ ಹೋಗಕ್ಕೆ ಬಿಡಲ್ಲ ಅಂತ ರಕ್ತೇಶ್ವರಿ ದೇವಸ್ಥಾನದ ಎದುರುಗಡೆಗೆ ಕಾರ್ಯಕರ್ತರು ದೊಡ್ಡ ಸಂಖ್ಯೆಯಲ್ಲಿ ಜಮಾಯಿಸಿದ್ದಾರೆ. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಈಗ ನಮ್ಮೊಂದಿಗೆ ನೇರ ಸಂಪರ್ಕದಲ್ಲಿದ್ದಾರೆ, ಸ್ಪಾಟ್ನಲ್ಲಿದ್ದಾರೆ. ಪೃಥ್ವಿರಾಜ, ನೀವು ಸ್ಪಾಟಲ್ಲೇ ಇದ್ದೀರಿ, ನಿಮ್ಮನ್ನು ಕೂಡ ನೋಡ್ತಾ ಇದ್ವಿ ನಾವು. ಅಲ್ಲಿ ದೊಡ್ಡ ಮಟ್ಟದಲ್ಲಿ Hindu ಕಾರ್ಯಕರ್ತರು ನೆರೆದಿದ್ದಾರೆ. ಯಾವುದೇ ಕಾರಣಕ್ಕೂ ಮೆರವಣಿಗೆಯಲ್ಲಿ ಹೋಗ್ಲಿಕ್ಕೆ ಬಿಡಲ್ಲ ನಾವು ಅಂತ ಪಟ್ಟು ಹಿಡಿದು ಕೂತ್ಕೊಂಡಿರುವಂಥದ್ದು. ಪೊಲೀಸರು ಕೂಡ ಅವ್ರನ್ನ ತಹಬಂದಿಗೆ ತರಲಿಕ್ಕೆ ಹರಸಾಹಸವನ್ನು ಮಾಡ್ತಾ ಇದ್ದಾರೆ. ಹೇಗಿದೆ ಅಲ್ಲಿನ ಸ್ಥಿತಿಗತಿ, ಹೇಗಿದೆ ಪೃಥ್ವಿ?
Hindu ಸಮಾಜಕ್ಕೆ ಸವಾಲಾಗಿದೆ, Hindu ಸಂಘಟನೆಗೆ ಸವಾಲಾಗಿದೆ. ತಾಕತ್ತಿದ್ರೆ ಇವತ್ತು ಇಡೀ Hindu ಸಮಾಜ ಉತ್ತರ ಕೊಟ್ಟಿದ್ದೇವೆ, ಸವಾಲುಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ Hindu ಸಂಘಟನೆ. ಬರ್ಲಿ, ಯಾರು ನಿನ್ನೆ ನಮಗೆ ಸವಾಲು ಹಾಕಿದ್ದಾನೆ, ಇವತ್ತು ಬರ್ಲಿ ರಸ್ತೆಗೆ, ರಸ್ತೆಗೆ ಬರ್ಲಿ ಅವರು. Hindu ಸಮಾಜಕ್ಕೆ ಸವಾಲಾಗಿದೆ, Hindu ಸಂಘಟನೆಗೆ ಸವಾಲಾಗಿದೆ. ತಾಕತ್ತಿದ್ರೆ ಇವತ್ತು ಇಡೀ Hindu ಸಮಾಜ ಉತ್ತರ ಕೊಟ್ಟಿದ್ದೇವೆ, ಸವಾಲುಗಳಿಗೆ ಉತ್ತರವನ್ನು ಕೊಟ್ಟಿದ್ದಾರೆ.
ನೋಡಿ ಎಷ್ಟು ಮಟ್ಟಿಗೆ ತಳ್ಳಾಟ ನೂಕಾಟ ನಡೀತಾ ಇದೆ. ಅಲ್ಲಿನೇ ನಮ್ಮ ಪ್ರತಿನಿಧಿ ಅಲ್ಲಿಂದ ಒಂದು ಪ್ರತ್ಯಕ್ಷ ವರದಿಯನ್ನು ಕೂಡ ಕೊಡ್ತಾ ಇದ್ದಾರೆ. ನಾವು ನೋಡ್ತಾ ಇದ್ವಿ. ಕಾರಣಾಂತರಗಳಿಂದ ಅವರ ಸಂಪರ್ಕ ಸಾಧ್ಯ ಆಗ್ತಾ ಇಲ್ಲ, ಯಾಕಂದರೆ ಅಷ್ಟು ದೊಡ್ಡ ಮಟ್ಟದಲ್ಲಿ ಅಲ್ಲಿ ತಳ್ಳಾಟ ನೂಕಾಟಗಳಿದೆ. ಏನು ನೀವು ಚಾಲೆಂಜ್ ಹಾಕಿದ್ರಿ, ಆ ಚಾಲೆಂಜನ್ನು ನಾವು ಸ್ವೀಕಾರ ಮಾಡಿದ್ದೀವಿ. ಯಾವುದೇ ಕಾರಣಕ್ಕೂ ಇಲ್ಲಿ ಮೆರವಣಿಗೆ ಹೋಗಕ್ಕೆ ಬಿಡಲ್ಲ ಅಂತ. ಬನ್ನಿ, ನಮ್ಮ ಪ್ರತಿನಿಧಿ ಪೃಥ್ವಿರಾಜ್ ಇದ್ದಾರೆ. ಪೃಥ್ವಿರಾಜ, ಮುಂದುವರಿಸಿ. ತಾವು ಹೇಳ್ತಾ ಇದ್ರಿ, ನಿಮ್ಮ ಧ್ವನಿ ಕೇಳ್ತಾ ಇರಲಿಲ್ಲ, ಮುಂದುವರಿಸಿ ಪೃಥ್ವಿರಾಜ್.
ಖಂಡಿತ ರಂಗನಾಥ್, ಸದ್ಯಕ್ಕೆ ಬಿ ಸಿ ರೋಡ್ ಏನು ಅಕ್ಷರಶಃ ರಣಾಂಗಣ ಆಗಿರುವಂಥದ್ದು. ಸದ್ಯಕ್ಕೆ ಇಲ್ರಿ ಸಾಕಷ್ಟು ಸಂಖ್ಯೆಯಲ್ಲಿ Hindu ಪರ ಸಂಘಟನೆಗಳು ಕಾರ್ಯಕರ್ತರು ಜಮಾಯಿಸಿದ್ರು. ಸದ್ಯ ಶರಣ ಪಂಪ್ವೆಲ್ ಮತ್ತೆ ಪುನೀತ್ ಅತ್ತ ಅವರ ಇಲ್ಲಿಗೆ ಬಂದ ತಕ್ಷಣ ಎಲ್ಲರೂ ಕೂಡ ಒಂದು Eid Milad ಮೆರವಣಿಗೆ ಅತ್ತ ಹೋಗ್ಲಿಕ್ಕೆ ಮುಂದಾದ್ರು. ಸೊ ಅದನ್ನ ಪೊಲೀಸರೀಗ ತಡೆದಿರುವಂಥದ್ದು ಇಲ್ಲಿ ನೋಡ್ಬೋದಾಗಿದೆ. ಈಗ ಸಾಕಷ್ಟು ಸಂಖ್ಯೆಯಲ್ಲಿ ಕಾರ್ಯಕರ್ತರು ಕೂಡ ಇನ್ನೂ ಕೂಡ ಇಲ್ಲೇ ಜಮಾಯಿಸಿರುವಂಥದ್ದನ್ನ ಇಲ್ಲಿ ನೋಡ್ಬೋದಾಗಿದೆ. ಅಂದ್ರೆ ಏನು ಈ ಒಂದು ರಕ್ತೇಶ್ವರಿ ದೇವಸ್ಥಾನ ಇದೆ. ಸೊ ಇಲ್ಲಿ ಬೆಳ್ಳಂಬೆಳಗ್ಗೆ ಸಾಕಷ್ಟು ಸಂಖ್ಯೆಯಲ್ಲಿ Hindu ಪರ ಸಂಘಟನೆಗಳು ಕಾರ್ಯಕರ್ತರು ಇಲ್ಲಿಗೆ ಜಮಾಯಿಸಿದ್ರು. ಅದಾದ ಬಳಿಕ ಸ್ಥಳಕ್ಕೆ ಶರಣ ಪಂಪ್ವೆಲ್ ಮತ್ತೆ ಪುನೀತ್ ಅತ್ತಾವರ ಇಬ್ಬರೂ ಕೂಡ ಆಗಮಿಸಿದ್ರು. ಆಗಮಿಸಿದಂತ ಸಂದರ್ಭದಲ್ಲಿ ತಕ್ಷಣ ಎಲ್ಲ ಕಾರ್ಯಕರ್ತರುಗಳು ಕೂಡ ಘೋಷಣೆಯನ್ನ ಕೂಗೋದ್ರು. ಜೊತೆಗೆ ಇಲ್ಲಿಂದ ಮೇನ್ ರೋಡ್ ಅಂದ್ರೆ ಇಲ್ಲಿಂದ ಒಂದು ನೂರು ಮೀಟರ್ಗಳಷ್ಟು ದೂರದಲ್ಲಿರುವಂತಹ ಏನು ರಾಷ್ಟ್ರೀಯ ಹೆದ್ದಾರಿ ಸೆವೆಂಟಿ ಫೈವ್ ಏನಿದೆ ಅಲ್ಲಿಗೆ ನುಗ್ಲಿಕ್ಕೆ ಮುಂದಾಗಿದ್ದಂಥದ್ದು. ಅಲ್ಲಿಗೆ ನುಗ್ಗಿ ನುಗ್ಗಿದ್ರು. ಮತ್ತೆ ಅಲ್ಲೇ ಪಕ್ಕದಲ್ಲಿ Eid Milad ಮೆರವಣಿಗೆ ಕೂಡ ಹೋಗ್ತಾ ಇತ್ತು. ಸೊ ಅಲ್ಲಿಗೂ ಕೂಡ ನುಗ್ಲಿಕ್ಕೆ ಎಲ್ಲ ರೀತಿಯಲ್ಲಿ ಪ್ರಯತ್ನವನ್ನ ಪಟ್ಟರು. ಆ ಸಂದರ್ಭದಲ್ಲಿ ಪೊಲೀಸರು ಅವರನ್ನ ತಡೆಯುವಂಥ ಕೆಲಸವನ್ನ ಇಲ್ಲಿ ಮಾಡಿದ್ದಂಥದ್ದು. ಅಂದರೆ ಈ ಸಂದರ್ಭದಲ್ಲಿ ಏನು ಸಾಕಷ್ಟು ಸಂಖ್ಯೆಯಲ್ಲಿ ಪೊಲೀಸ್ ಬಿಗಿ ಬಂದೋಬಸ್ತನ್ನು ಮಾಡ್ಕೊಳ್ಳಲಾಗಿತ್ತು. ಬೆಳಗ್ಗೆಯಿಂದನೇ ಎಲ್ಲ ರೀತಿಯ ಫೋರ್ಸ್ಗಳನ್ನು ಇಲ್ಲಿಗೆ ತರಲಾಗಿತ್ತು. ಎಲ್ಲ ರೀತಿಯ ಫೋರ್ಸ್ಗಳನ್ನು ತಂದು ಇಲ್ಲಿ ಬಿಗಿ ಬಂದೋಬಸ್ತನ್ನು ಮಾಡಲಾಗಿತ್ತು. ಈಗ ಸ್ಥಳಕ್ಕೆ ಏನು ಪಶ್ಚಿಮ ವಲಯ I G P Amit Singh ಆಗಮಿಸಿದ್ದಾರೆ. ಅದಕ್ಕಿಂತ ಮೊದಲು ಇಲ್ಲಿ ಏನು ದಕ್ಷಿಣ ಕನ್ನಡ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಯತೀಶ್ ಇಲ್ಲಿಗೆ ಬಂದು ಎಲ್ಲ ರೀತಿಯಲ್ಲಿ ಬಂದೋಬಸ್ತ್ ಉಸ್ತು ಇದನ್ನು ಮಾಡ್ತಾ ಇದ್ರು. ಸದ್ಯಕ್ಕೆ ಈ ಒಂದು ಭಾಗದಲ್ಲಿ ಸಾಕಷ್ಟು ಗಲಾಟೆಗಳು ಸಾಕಷ್ಟು ಇಲ್ಲಿ ಆಗ್ತಾ ಇರುವಂತದ್ದು. ಸದ್ಯಕ್ಕೆ ಘಟನೆ ಬಗ್ಗೆ ಘಟನೆ ಬಗ್ಗೆ ನೋಡ್ತಾ ಇದ್ರೆ ಶರಣ್ ಪಂಪ್ವೆಲ್ ಅವರು ಇದ್ದಾರೆ. ಶರಣ್ ಪಂಪ್ವೆಲ್ ಅವರೇ, ಇವಾಗ ನಿಮ್ಮನ್ನ ಬರ್ಲಿಕ್ಕೆ ಹೇಳಿದ್ರು, ನೀವು ಬಂದಿದ್ದೀರಾ, ಏನ್ ಹೇಳ್ತೀರಿ?
ಸವಾಲು ಹಾಕಿದ್ದಾರೆ, ಸ್ವೀಕಾರ ಮಾಡಿದ್ದೀವಿ. ಚಾಲೆಂಜ್ ಹಾಕಿದ್ದಾರೆ, ಅದನ್ನು ತೆಗೆದುಕೊಂಡು ಇಲ್ಲಿ ಸಾವಿರಾರು ಕಾರ್ಯಕರ್ತರನ್ನು ಬಂದಿದ್ದೀವಿ. ಇವತ್ತು ಯಾರು ಜಿಹಾದಿಗಳು, ಯಾರವರು ಇಬ್ಬರು Hindu ಕೇವಲ ಶರಣ್ ಪಂಪಲಿಗೆ ಸವಾಲು ಹಾಕಿದ್ದಲ್ಲ, ಇಡೀ Hindu ಸಂಘಟನೆಗೆ ಸವಾಲು ಹಾಕಿದ್ದಾರೆ, ಇಡೀ Hindu ಸಮಾಜಕ್ಕೆ ಸವಾಲು ಹಾಕಿದ್ದಾರೆ, ನಮ್ಮನ್ನು ಕೆಣಕಿದ್ದಾರೆ. ಅದಕ್ಕೋಸ್ಕರ ಯಾವ ಜಾಗದಲ್ಲಿ ಅವರು ಹೇಳಿದ್ದಾರೆ ಆ ಜಾಗಕ್ಕೆ ಇವತ್ತು ಬಂದಿದ್ದೀವಿ. ಒಂದು ವೇಳೆ ಅವತ್ತು ಇವತ್ತು ಮೆರವಣಿಗೆಯನ್ನು ತೆಗೆದುಕೊಂಡು ನಮ್ಮ ಕಣ್ಣೆದುರು ಈಗಲೂ ಬಂದರೆ ಈಗಲೂ ನಾವು ಅದನ್ನು ನಿಲ್ಲಿಸುವಂಥ ಪ್ರಯತ್ನವನ್ನು ನಾವು ಮಾಡ್ತೀವಿ. ಆ ಸವಾಲನ್ನು ನಾವು ಇವತ್ತು ಸ್ವೀಕಾರ ಮಾಡಿದ್ದೀವಿ.
ನಿನ್ನೆ ರಾತ್ರಿ ಕೂಡ ನಿಮ್ಮನ್ನ ಮಂಡ್ಯದಲ್ಲಿ ತಡೆಯುವಂತ ಕೆಲಸ ಆಯಿತು. ರಾತ್ರಿ ಏನೇನಾಯ್ತು ಮಂಡ್ಯದಲ್ಲಿ?
ಮಂಡ್ಯದಲ್ಲಿ ಅಲ್ಲಿ ಯಾವ ಗಣೇಶೋತ್ಸವ ಮೆರವಣಿಗೆ ಸಂದರ್ಭದಲ್ಲಿ ಯಾರಿಗೆಲ್ಲ ತೊಂದರೆ ಆಗಿದೆ ಅಂತ Hindu ಮನೆಗಳಿಗೆ ಭೇಟಿ ಕೊಟ್ಟು ಅವರಿಗೆ ಸಾಂತ್ವನ ಹೇಳಲಿಕ್ಕೆ ನಾನು ಅಲ್ಲಿ ಹೋಗಿದ್ದೆ. ಯಾವುದೆಲ್ಲ ಅಂಗಡಿಗಳಿಗೆ ಬೆಂಕಿ ಬಿತ್ತಿದ್ದು ಅವರ ಮನೆಯವರ ಹತ್ರ ಹೋಗಿ ಮಾತಾಡಿಕೊಂಡು ಹೋಗ್ಲಿಕ್ಕೆ ಹೋಗಿದ್ದೆ. ಆದರೆ ನಮ್ಮನ್ನು ಪೊಲೀಸರು ತಡೆದಿದ್ದಾರೆ. ಈ ಪೊಲೀಸರ ನಡೆಯನ್ನು ನಾನು ಖಂಡಿಸ್ತೀನಿ. ಸಿದ್ದರಾಮಯ್ಯನವರ ಹಿಂದೂಗಳಿಗೆ ಒಂದು ನೀತಿ, ಮುಸಲ್ಮಾನರಿಗೆ ಇನ್ನೊಂದು ನೀತಿ ಎಂಬ ಅವರ ಧೋರಣೆಯನ್ನು ನಾವು ಬಲವಾಗಿ ನಾನು ಈ ಸಂದರ್ಭದಲ್ಲಿ ಖಂಡಿಸ್ತೇನೆ.
ಸರ್, ನಿಮ್ಮ ಮೇಲೆ ಒಂದು ಕೇಸ್ ಮಾಡುವಂತ ಕೆಲಸ ಕೂಡ ಮಂಗಳೂರು ಸೆನ್ ಪೊಲೀಸ್ ಠಾಣೆಯಲ್ಲಿ ಆಗಿರುವಂತದ್ದು, ಇದರ ಬಗ್ಗೆ ಏನ್ ಹೇಳ್ತೀರಾ?
ನಾನು ಯಾವುದೋ ಪ್ರಚೋದನಕಾರಿ ಹೇಳಿಕೆಯನ್ನು ಕೊಟ್ಟಿಲ್ಲ. ಗಣೇಶೋತ್ಸವದ ಮೇಲೆ ದಾಳಿ ನಡೆದನ್ನು ಪ್ರಶ್ನೆ ಮಾಡಿ ತಪ್ಪ. ಅಲ್ಲಿ ಅಷ್ಟೊಂದು ಹಿಂದೂಗಳಿಗೆ ತೊಂದರೆ ಆಗಿದೆ, ಎಷ್ಟೊಂದು ಅಂಗಡಿಗಳಿಗೆ ಬೆಂಕಿ ಬಿಟ್ಟಿದೆ, ಅದನ್ನು ಪ್ರಶ್ನೆ ಮಾಡಿದ್ದು ತಪ್ಪ. ನಾನು ಅಂಥ ಸಂದರ್ಭದಲ್ಲಿ ನಾನು ಹೇಳಿದ್ದು, ಮುಂದಿನ ದಿವಸಗಳಲ್ಲಿ Hindu ಕಾರ್ಯಕ್ರಮ ಇದ್ರೆ ಯಾರಾದರೂ ತೊಂದರೆ ಕೊಟ್ಟರೆ, ಯಾರಾದರೂ ಅದನ್ನು ನಿಲ್ಲಿಸಿದ್ರೆ ಏನಾಗ್ಬೋದು, Hindu ಸಮಾಜ ಏನಾದರೂ ಮನಸ್ಸು ಮಾಡಿದರೆ ಏನಾಗ್ಬೋದು ಎಂಬುದನ್ನು ರೀತಿಯಲ್ಲಿ ಮಾತಾಡಿದ್ದೇನೆ ಬಿಟ್ಟರೆ ಯಾವುದೇ ಪ್ರಚೋದನಕಾರಿ ಹೇಳಿಕೆಯನ್ನು ನಾನು ಕೊಡಲಿಲ್ಲ.
ಬೆಳಗ್ಗೆ ಸುರತ್ಕಲ್ಲಲ್ಲೂ ಕೂಡ ಒಂದು ಮಸೀದಿ ಕಲ್ಲೊಡೆಯಲಾಗಿದೆ. ಸೊ ಇದ್ರ ಬಗ್ಗೆ ಏನ್ ಹೇಳ್ತೀರಿ?
ನೋಡಿ, ನಾನು ಇನ್ನೊಂದ್ಸಲ ಹೇಳ್ತಿದ್ದೀನಿ, ಇದಕ್ಕೆಲ್ಲ ಕಾರಣ ಯಾರು ಅಂತೇಳಿ ಅವರೇ ಯೋಚನೆ ಮಾಡಲಿ. ನಾವು ಯಾರೋ ಯಾರ ಮೇಲೇನೂ ಆಕ್ರಮಣ ಮಾಡಿಲ್ಲ, ನಾವು ಯಾವತ್ತೂ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗಲಿಲ್ಲ.
ನಮ್ಮನ್ನು ಕೆಣಕಿದ್ಯಾರು? ಅವರು. ಸಹಜವಾಗಿಯೇ ದಕ್ಷಿಣ ಕನ್ನಡ ಜಿಲ್ಲೆ, ಕರಾವಳಿ ಜಿಲ್ಲೆ, ಅದು ಹಿಂದುತ್ವದ ಜಿಲ್ಲೆ, ಇದು ಹಿಂದುತ್ವದ ತವರೂರು. ಸಹಜವಾಗಿ ಇಲ್ಲಿ ಪ್ರತಿಕ್ರಿಯೆಗಳು ಸಾಕಾಗುತ್ತೆ, ಕೊಡ್ತಾರೆ. ಅದಕ್ಕೋಸ್ಕರ ಅದು ನಿಲ್ಲಬೇಕಾದ್ರೆ ಅವರು ಯಾವ ರೀತಿ ಇರಬೇಕು ಅದೇ ರೀತಿ ಇಲ್ಲಿ ಅವರು ಇರಬೇಕು, ಅದು ಅವರಿಗೆ ಒಳ್ಳೆಯದು. ಇಲ್ಲದಿದ್ದರೆ ಮುಂದಿನ ದಿವಸಗಳಲ್ಲಿ ಏನು ಅನಾಹುತ ಆಗುತ್ತಾ ನಮ್ಮ ನಮಗಂತೂ ಗೊತ್ತಿಲ್ಲ. ಅದು ಅದಕ್ಕೆ ಅವರೇ ಜವಾಬ್ದಾರಿ, ಸರ್ಕಾರನೇ ಜವಾಬ್ದಾರಿ.
ಇವತ್ತು B C road B C road ಕಾರ್ಯಕರ್ತರೆಲ್ಲ ಬಂದಿದ್ದಾರೆ. ಮುಂದಿನ ದಿನಗಳಲ್ಲಿ ಬೇರೆ ಹೋರಾಟ ಇರುತ್ತಾ ಹೇಗೆ ಅಂತ
ನೋಡಿ, ಅವನು ಮಾತಾಡಬೇಕಾದ್ರೆ ನನಗೂ ಸವಾಲು ಹಾಕಿದ್ದಾನೆ, Hindu ಸಂಘಟನೆಗೆ ಸವಾಲು ಹಾಕಿದ್ದಾನೆ, ಬಂಟ್ವಾಳದ ಜನತೆಗೂ ಸವಾಲು ಹಾಕಿದ್ದಾನೆ ಅವನು. ಅವನು ಮಾತಾಡಬೇಕಾದ್ರೆ ಆಡಿಯೋದಲ್ಲಿ ಇವತ್ತು ಬಂಟ್ವಾಳ ಬೀಸು ರೋಡ್ನ ಎಲ್ಲ Hindu ಕಾರ್ಯಕರ್ತರು ಬಂದಿದ್ದಾರೆ. ಅವನು ತಾಕತ್ತಿದ್ರೆ ಅವನಿಗೆ ಆ ತಂದೆಗೆ ಹುಟ್ಟಿದಂತೇಳಿ ತೋರಿಸಿದ್ದಾರೆ ಅಂತೇಳಿ ಕಾರ್ಯಕರ್ತರು ಹೇಳ್ತಾ ಇದ್ದಾರೆ. ಅವನಿಗೆ ಅವನು ಹುಟ್ಟಿದ್ರೆ ಬರಬೇಕಿತ್ತು, ಅವನು ಬರಬೇಕಿತ್ತು ಈಗ ರಸ್ತೆಯಲ್ಲಿ. ಅದಕ್ಕೋಸ್ಕರ ಯಾವ ರೀತಿ ಉತ್ತರ ಕೊಡಬೇಕು ಇವತ್ತು ಉತ್ತರ ಕೊಟ್ಟಿದ್ದಾರೆ. ಇನ್ನು ಅವರಿಗೆ ಇನ್ನಷ್ಟು ಬೇರೆ ರೀತಿಯಲ್ಲಿ ಉತ್ತರ ಕೊಡುವ ಸಂದರ್ಭ ಬಂದರೆ ಅದೇ ರೀತಿಯಲ್ಲಿ ಉತ್ತರ ಕೊಡುವಂಥ ಕಾರ್ಯಕರ್ತರು ನಮ್ಮಲ್ಲಿ ಸಿದ್ಧರಿದ್ದಾರೆ.
ಇದು ಶರಣ್ ಪಂಪ್ವೆಲ್ ಅವರು ಹೇಳ್ತಾ ಇರುವಂತದ್ದು. ಅಂದ್ರೆ ಇಲ್ಲಿಗೆ ಬಂದು ನಾವು ಅವರ ಸವಾಲನ್ನು ಸ್ವೀಕರಿಸಿದ್ವಿ, ಆದ್ರೆ ಅವರು ಇಲ್ಲಿಗೆ ಬಂದಿಲ್ಲ ಅನ್ನೋ ಒಂದು ಮಾತುಗಳನ್ನು ಕೂಡ ಹೇಳ್ತಾ ಇರುವಂತದ್ದು. ಮತ್ತೆ ಈ ಭಾಗದಲ್ಲಿ ಸಾಕಷ್ಟು ಪ್ರಮಾಣದಲ್ಲಿ ಜನರು ಸೇರಿರುವಂತದ್ದು. ಮತ್ತೆ ಇನ್ನೂ ಕೂಡ ಹೋರಾಟ ಮುಂದುವರಿಯುತ್ತೆ. ಮತ್ತೆ ಏನು Eid ಮೆರ ಮಿಲಾದ್ ಮೆರವಣಿಗೆ ಇಲ್ಲೇನಾದ್ರೂ ಬಂದ್ರೆ ಅದ್ರ ಮೇಲೂ ಕೂಡ ನಾವು ಅದ್ರ ಹತ್ರ ಹೋಗ್ಲಿಕ್ಕೂ ನಾವು ರೆಡಿ ಇದೀವಿ, ಅಲ್ಲಿವರೆಗೂ ಇಲ್ಲೇ ಇರ್ತೀವಿ ಅಂತ ಹೇಳಿ ಅವ್ರು ಹೇಳ್ತಾ ಇರುವಂತದ್ದು. ರಂಗನಾಥ್,
ಯಾವ ರೀತಿ ಪ್ರತಿಭಟನೆ ನಡೀತಾ ಇದೆ ಅದನ್ನು ಸರಿ ತೋರಿಸ್ಲಿಕ್ಕೆ ಸಾಧ್ಯನಾ?
ಜನರು ಜಮಾಯಿಸಿರುವಂತದ್ದು ಇಲ್ಲಿ ಏನು ಒಂದು ಕಡೆ Hindu ಪರ ಸಂಘಟನೆಗಳು ಸಂಘಟನೆ ಕಾರ್ಯಕರ್ತರು ಜಮಾಯಿಸಿದ್ದಾರೆ. ಪಕ್ಕದಲ್ಲಿ ರಕ್ತ ರಕ್ತೇಶ್ವರಿ ದೇವಸ್ಥಾನ ಇದೆ. ಸೊ ಬೆಳಗ್ಗೆ ಕೂಡ ಅಲ್ಲಿ ಒಂದು ಪೂಜೆಯನ್ನು ಸಲ್ಲಿಸಿರುವಂತದ್ದು. ಅಂದ್ರೆ ಇಲ್ಲಿಗೆ ಬಂದು ಅಂದ್ರೆ ಏನು Hindu ಧಾರ್ಮಿಕ ಸೇವಾ ಸಮಿತಿ ಗಣೇಶೋತ್ಸವದ ಪೆಂಡಾಲ್ ಇದೆ, ಮತ್ತೆ ಅದರ ಪಕ್ಕದಲ್ಲಿ ಇರುವಂತಹ ರಕ್ತೇಶ್ವರಿ ದೇವಸ್ಥಾನ ಏನಿದೆ, ಸೊ ಅಲ್ಲಿಗೆ ಬಂದು ಈ ಜ ಕಾರ್ಯಕರ್ತರು ಜಮಾಯಿಸಿರುವಂತದ್ದು. ಒಂದು ಕಡೆ ಕಾರ್ಯಕರ್ತರು ಇಲ್ಲಿ ಜಮಾಯಿಸಿದ್ರೆ ಇನ್ನೊಂದು ಕಡೆ ಪೊಲೀಸರು ಅಲ್ಲಿ ಆ ಭಾಗದಲ್ಲಿ ಜಮಾಯಿಸಿರುವಂತದ್ದು. ಅಂದ್ರೆ ಏನು ನಾನು ಎಕ್ಸಾಕ್ಟ್ ಆಗಿ ಇಲ್ಲಿ ತೋರಿಸ್ತಾ ಹೋಗ್ಬೇಕು ಅನ್ನೋದಾದ್ರೆ ಇಲ್ಲಿ ನೋಡ್ಬೋದಾಗಿದೆ, ಈ ಭಾಗದಲ್ಲಿ Hindu ಸಂಘಟನೆ ಕಾರ್ಯಕರ್ತರುಗಳು ಜಮಾಯಿಸಿದ್ರೆ ಅಂದ್ರೆ ಈ ಭಾಗದಲ್ಲಿ ಈ ಕಡೆ ಎಲ್ಲವೂ ಕೂಡ ಅಂದ್ರೆ ಈ ಆ ಭಾಗದಲ್ಲಿ ಪೊಲೀಸರನ್ನು ಹಾಕಲಾಗಿದೆ. ಸೊ ಈ ಕಡೆಯಿಂದ ಈ ಭಾಗಕ್ಕೆ Hindu ಸಂಘಟನೆ ಕಾರ್ಯಕರ್ತರನ್ನ ಹೋಗ್ಲಿಕ್ಕೆ ಬಿಡ್ತಾ ಇಲ್ಲ. ಅಂದ್ರೆ ಈ ಭಾಗದಲ್ಲಿ ಏನು ಬ್ಯಾರಿಕೇಡ್ ಅನ್ನ ಹಾಕಿ ಆ ಕಡೆ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಸೇರಿದಂತೆ ವಿವಿಧ ಫೋರ್ಸ್ಗಳನ್ನ ಏನು ಅಲ್ಲಿ ಹಾಕಲಾಗಿದೆ. ಸೊ ಇಲ್ಲಿಂದ ಮುಂದಕ್ಕೆ ಹೋಗ್ಲಿಕ್ಕೆ ಬಿಡಬಾರ್ದು ಅನ್ನೋದು ಪೊಲೀಸರ ಒಂದು ಇದಾಗಿರೋ ಆಗಿರುವಂಥದ್ದು. ಯಾಕೆ ಅಂತ ಹೇಳಿದ್ರೆ ಈ ಒಂದು ಈ ಭಾಗದಿಂದ ಈ ಭಾಗಕ್ಕೆ ಏನಾದರೂ ಹೋದ್ರೆ ಅಲ್ಲಿ Eid Milad ಮೆರವಣಿಗೆಗಳೆಲ್ಲ ಕೂಡ ನಡೀತಾ ಇರುತ್ತೆ. ಸೊ ಅದಕ್ಕೋಸ್ಕರ ಆ ಭಾಗಕ್ಕೆ ಏನು ಪ್ರತಿಭಟನಾಕಾರರು ಆ ಆ ಕಡೆ ಹೋಗಬಾರ್ದು ಅಂತ ಹೇಳಿ ಈ ಬ ಇಲ್ಲಿ ಇರುವಂತ ಇರ್ತಾ ಇರುವಂಥದ್ದು. ಆ ಭಾಗದಲ್ಲಿ ಹೆಚ್ಚುವರಿ ಪೊಲೀಸ್ ಭದ್ರತೆಯನ್ನು ಕೂಡ ಹಾಕಿದ್ದಾರೆ. ಪಶ್ಚಿಮ ವಲಯ I G P ಆದಂತಹ ಅಮಿತ್ ಸಿಂಗ್ ಅವರು ಇಲ್ಲಿಗೆ ಬಂದು ನಿಂತಿರುವಂಥದ್ದು. ಸೊ ಅಲ್ಲಿ ಎಸ್ ಪಿ ಕೂಡ ಅದರ ಜೊತೆಯಲ್ಲೇ ಇರುವಂಥದ್ದು.
ಈ
ಹಿರಿಯ ಅಧಿಕಾರಿಗಳು ಇಲ್ಲೇ ಮುಕ್ಕಂ ಹೂಡಿ ಈ ಒಂದು ಬಂದೋಬಸ್ತನ್ನು ಈ ಕಡೆ ನೋಡ್ತಾ ಇದ್ದಾರೆ. ಸಾಕಷ್ಟು ಸಂಖ್ಯೆಯಲ್ಲಿ ಇಲ್ಲಿ ಪೊಲೀಸರ ಬಂದೋಬಸ್ತನ್ನು ಮಾಡುವಾಗಿರುವಂಥದ್ದು. ಎಲ್ಲರೂ ಕೂಡ ಶಸ್ತ್ರ ಸಜ್ಜಿತರಾಗಿ ಇಲ್ಲಿ ಪೊಲೀಸರು ನಿಂತಿರುವಂಥದ್ದು. ಯಾವುದೇ ರೀತಿ ಅಹಿತಕರ ಘಟನೆಗಳು ಸಂಭವ ಸಂಭವಿಸಬಾರ್ದು ಅಂತೇಳಿ ಈಗಾಗಲೇ ಒಂದು ಬಾರಿ ಬ್ಯಾರಿಕೇಡ್ ಅನ್ನ ತಳ್ಳಿ ಆ ಕಡೆ ಹೋಗ್ಲಿಕ್ಕೆ ಎಲ್ಲರೂ ಕೂಡ ಮುಂದಾಗಿದ್ರು. ಅದನ್ನ ಸದ್ಯಕ್ಕೆ ಈಗ ಪೊಲೀಸರು ಅದನ್ನ ತಡೆಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಒಂದು ಕಡೆ Hindu ಸಂಘಟನೆ ಮುಖಂಡರನ್ನ ಇಲ್ಲಿ ಸೇರಿಸಿದ್ದಾರೆ. ಸೊ ಶಾಂತಿಯುತವಾಗಿ ಇವರಲ್ಲಿ ಜಮಾಯಿಸಲಿಕ್ಕೆ ಬಿಟ್ಟಿರುವಂಥದ್ದು ಮತ್ತೆ ಈ ಭಾಗದಿಂದ ಇನ್ನೊಂದು ಕಡೆ ಹೋಗಬಾರ್ದು ಅಂತ ಹೇಳಿ ನಿರ್ಬಂಧವನ್ನ ಹೇರಿರುವಂಥದ್ದು.
ಎಸ್
ರಂಗನಾಥ್.
ಓಕೆ ಓಕೆ ಧನ್ಯವಾದ ತಮ್ಮೆಲ್ಲ ಮಾಹಿತಿಗೆ. ಮಂಗಳೂರಿನ ಬಿ ಸಿ ರೋಡ್ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ವಿ. ಎಷ್ಟರ ಮಟ್ಟಿಗೆ ಚಾಲೆಂಜ್ಗಳ ಮೇಲೆ ಚಾಲೆಂಜ್ಗಳು ನಡೀತು. ಇದಾದ ಮೇಲೆ Hindu ಕಾರ್ಯಕರ್ತರು ಎಷ್ಟರ ಮಟ್ಟಿಗೆ ಸೇರಿದ್ದಾರೆ, ಜೊತೆಗೆ ಪೊಲೀಸರು ಕೂಡ ಇಲ್ಲಿ ಸರ್ಪಗಾವಲು ಹಾಕಿದ್ದಾರೆ. ಕ್ಷಣ ಕ್ಷಣಕ್ಕೂ ಬಿಸಿ ಏರ್ತಾನೆ ಇದೆ ಬಿ ಸಿ ರೋಡಲ್ಲಿ. ಪೊಲೀಸರು ಹಾಗೂ Hindu ಕಾರ್ಯಕರ್ತರ ನಡುವೆ ವಾಗ್ವಾದ ಶುರುವಾಗಿದೆ. ರಸ್ತೆಗೆ ಹಾಕಲಾಗಿದ್ದಂಥ ಬ್ಯಾರಿಕೇಡ್ ಅನ್ನ ಕಾರ್ಯಕರ್ತರು ಎತ್ತಿ ಬಿಸಾಕಿದ್ದಾರೆ. ಧಿಕ್ಕಾರದ ಘೋಷಣೆಗಳು ಮೊಳಗ್ತಾ ಇವೆ. ಹಾದಿಯುದ್ದಕ್ಕೂ ಹೈಡ್ರಾಮಾ. ಇದು ಮಂಗಳೂರು ಬಿ ಸಿ ರೋಡ್ನ ಸ್ಥಿತಿ. ಒಂದ್ ಕಡೆಗೆ ಮೆರವಣಿಗೆ ನಡೀತಾ ಇದೆ, Eid Milad ಮೆರವಣಿಗೆ, ಇನ್ನೊಂದು ಕಡೆಗೆ ಬಿ ಸಿ ರೋಡ್ನಲ್ಲಿ ಯಾವ ರೀತಿ ಪ್ರತಿಭಟನೆ ಸಾಗ್ತಾ ಇದೆ ನಾವು ನೋಡ್ತಾ ಇದ್ದೀವಿ. ಎರಡೂ ದೃಶ್ಯಾವಳಿಗಳನ್ನು ನಾವು ನಿಮಗೆ ತೋರಿಸ್ತಾ ಇದ್ದೀವಿ. ಒಂದು ಹಂತದಲ್ಲಿ ಪೊಲೀಸರು ನಿಲ್ಲಿಸಿದ್ದಂಥ ಬ್ಯಾರಿಕೇಡನ್ನು ಕಿತ್ತು ಬಿಸಾಕಿದ್ದಾರೆ ಕಾರ್ಯಕರ್ತರು. ಪ್ರತಿಭಟನೆ ನಡೀತಾ ಇದೆ. ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬಾರದು ಅನ್ನುವಂಥ ಕಾರಣಕ್ಕೋಸ್ಕರ ಅಲ್ಲಿ ಪೊಲೀಸರು ಸಂಪೂರ್ಣವಾಗಿ ನೆರೆದಿದ್ದಾರೆ. ಇಡೀ ಪ್ರದೇಶವನ್ನು ಸುತ್ತುವರೆದಿದ್ದಾರೆ. ಇನ್ನೊಂದು ಕಡೆಗೆ Eid Milad ಮೆರವಣಿಗೆ ನಡೀತಾ ಇದೆ. ಸ್ಕ್ರೀನ್ನ ಎಡಭಾಗದಲ್ಲಿ ನೀವು ನೋಡ್ತಾ ಇದ್ದೀರಿ. ಸ್ಕ್ರೀನ್ನ ಬಲಭಾಗದಲ್ಲಿ ಬಿ ಸಿ ರೋಡ್ನ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಿ. Hindu ಕಾರ್ಯಕರ್ತರು ಯಾವ ರೀತಿ ಪ್ರತಿಭಟನೆ ಮಾಡ್ತಾ ಇದ್ದಾರೆ ಆ ದೃಶ್ಯಾವಳಿಗಳನ್ನು ನೀವು ನೋಡ್ತಾ ಇದ್ದೀರಿ.